ಶೀಕು, ಹಾಯ್ ಮಾತಾಡು.
ನಾವು ಗೆಟ್ವೇ ಮಾಲ್ಗೆ ಹೋಗ್ತಾ ಇದ್ದೀವಿ.
ಗೆಟ್ವೇ ಮಾಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಹಾಯ್ ಹೇಳ್ಬಿಡು.
Hi.
Hi, how are you?
Hi guys. Come back YouTube channel.
Hi guys, ನಮಸ್ಕಾರ. Welcome back to our YouTube channel. ಇವತ್ತು ನಾವು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಸಂಜೆ ಸೂರ್ಯ ನೋಡಿ, ಸೂರ್ಯನ ಬೆಳಕು ಎಷ್ಟು ಚಂದ ಕಾಣಿಸ್ತಿದೆ ಅಲ್ಲ.
Right.
Don't do anything, Yashika, there.
I said slide.
Take the next right onto Mbobo Street, then continue straight.
Guys, ನಂದೊಂದು ಮನವಿ, ನಿಜವಾಗ್ಲೂ ನೀವು ಟ್ರಾವೆಲ್ ಮಾಡ್ತೀನಿ ಅಂತಂದರೆ ಈ ಗೂಗಲ್ ಮ್ಯಾಪ್ ಅಂತೂ ನಂಬೇಡಿ. ನಾವೊಂದು ರೋಡ್ ಕೇಳಿದ್ರೆ ಅದೊಂದು ರೋಡ್ ತೋರಿಸುತ್ತೆ. ಫೈನಲ್ ಆಗಿ ಸುತ್ತಿ ಸುತ್ತಿ ಇಲ್ಲಿ ಬರೋಷ್ಟರಲ್ಲಿ ಸುಸ್ತಾಗ್ಬಿಡ್ತು. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಇಲ್ಲಿಂದ ಮನೆಗೆ ಜಸ್ಟ್ 14 ಕಿಲೋಮೀಟರ್ಸ್, ನಾವು ತುಂಬಾ ಟ್ರಾವೆಲ್ ಮಾಡಿಬಿಟ್ವಿ. ಹಾಗಾಗಿ ಗೂಗಲ್ ಮ್ಯಾಪ್ ಅಂತೂ ನಂಬ್ಕೊಂಡು ಬರಬೇಡಿ ಗಾಯ್ಸ್. ಯಾರಾದರೂ ಫ್ರೆಂಡ್ಸು, ಪಕ್ಕದ ಮನೆಯವರು ಕೇಳಿಕೊಂಡು ಬನ್ನಿ. ಅವ್ರು ಅಷ್ಟೋ ಇಷ್ಟೋ ಹೇಳ್ತಾರೆ, ಇಲ್ಲಿದೆ ಹಿಂಗಿದೆ ಅಂತ ಸ್ವಲ್ಪ ಲ್ಯಾಂಡ್ ಮಾರ್ಕ್ ಆ ಥರ ಹೇಳ್ತಾರೆ, ಅದನ್ನಾದರೂ ನಂಬ್ಕೊಂಡು ಬರ್ಬೋದು. ಬಟ್ ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದು ಇವತ್ತು ನಾವು ಫುಲ್ಲು ರೌಂಡ್ ಹಾಕೊಂಡು ಬಂದಿದ್ದೀವಿ. ಈಡನ್ ರೆಸ್ಟೋರೆಂಟ್ ಇದೇನೆ, ಚೆನ್ನಾಗಿದೆಲ್ಲ, ಪ್ರಶಾಂತವಾಗಿದೆ, ಒಳ್ಳೆ ಕೂಲಾಗಿದೆ. ಸೊ ಇವಾಗ ನಾವು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಈ ಪ್ಲೇಸ್ ನಮಗೆ ಹೊಸ್ತು, ಅಷ್ಟು ಗೊತ್ತಿಲ್ಲ. ಅವ್ರ ಹತ್ರ ಕೇಳಿಬಿಟ್ಟು ಇಡೀ ರೆಸ್ಟೋರೆಂಟ್ನ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ನೋಡೋಣ. ಆನೆ ತಲೆ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದು. ಇದೆಲ್ಲ ಫುಲ್ಲು ವುಡನಲ್ಲಿ ಮಾಡಿದ್ದಾರೆ. ದೋಣಿ ಓಡಿಸ್ತಾ ಇದ್ದಾರೆ ಇವರಿಬ್ಬರು. ಇವನಿಗೊಂದು ಫಿಶ್ ಸಿಕ್ಬಿಟ್ಟಿದೆ. ಚೇಪಿ ಹೋಗ್ಬಿಟ್ಟು ಕೇಳ್ತಾ ಇದ್ದಾರೆ ರಿಸೆಪ್ಷನಿಸ್ಟ್ ಹತ್ರ. ಈ ರೆಸ್ಟೋರೆಂಟ್ ಒಳಗಡೆ ಹೋಗಬೇಕು ಅಂತ ಅಂದರೆ 8000 ಕ್ವಾಚನ್ನು ಪೇ ಮಾಡಿಬಿಟ್ಟು ಹೋಗಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬಿಡಲ್ಲ. ನಮಗೆ ಯಾವುದೇ ಹೊಸ ಪ್ಲೇಸ್ ಬಂದರೆ ಅಲ್ಲಿ ಏನಿದೆ ಅಂತ ತಿಳ್ಕೊಬೇಕಂತ ಆಸೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇನ್ಸೈಡೆಲ್ಲ ಹೋಗಿ ನೋಡ್ತಾ ಇದ್ದೀನಿ. ಬಟ್ ಇದು ಬಾರ್ ಸೆಕ್ಷನ್, ಹಾಗಾಗಿ ನಾನು ಔಟ್ಸೈಡ್ ಬಂದುಬಿಟ್ಟೆ, ಬೇಡ ಅಂತ. ಇಲ್ಲೆಲ್ಲೋ ಅನಿಮಲ್ಸ್ ಎಲ್ಲ ಇದೆಯಂತೆ, ಮಕ್ಕಳು ಆಟ ಆಡಲಿಕ್ಕೆಲ್ಲ ಇದೆಯಂತೆ. ಒಳಗಡೆ ಹೋಗಿ ನೋಡೋಣ ಏನೆಲ್ಲ ಇದೆ, ಹೇಗೆಲ್ಲ ಎಂಜಾಯ್ ಮಾಡ್ತಾರೆ, ಸೊ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಹೇಗಿದೆ ಪ್ಲೇಸು, ಫ್ಯಾಮಿಲಿಗೆಲ್ಲ ಹೇಗೆ ಅಂತ ನೋಡೋಣ. ಬನ್ನಿ ನನ್ನ ಜೊತೆ ಹಾಗಿದ್ರೆ ನೀವು ನೋಡಿ.
Wow, ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಸೊ ನನ್ನ ಫ್ರೆಂಡ್ ಒಂದು ಸಾರಿ ಹೋಗಿದ್ಲು, ಅವಳು DPಯಲ್ಲಿ ಹಾಕಿದ್ಲು. ನಾನು ಮತ್ತೆ ಗೂಗಲಲ್ಲಿ ಸರ್ಚ್ ಮಾಡಿದೆ, ಮ್ಯಾಪಲ್ಲಿ ಹಾಕ್ಕೊಂಡು ನೋಡಿದೆ. ಆವಾಗ ಈ ಪ್ಲೇಸ್ ಸಿಕ್ತು ನನಗೆ. ನೋಡೋಣ ಅಂತ ಅಂದ್ಬಿಟ್ಟು ತುಂಬ ದಿನ, ಒಂದು ವರ್ಷದಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡಿದ್ದು, ಬರಲಿಕ್ಕೆ ಆಗಿಲ್ಲ. ನನ್ನ ಹಸ್ಬೆಂಡ್ ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ, ಆ ಥರ ಪ್ಲೇಸ್ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ನಾನು ಗೂಗಲಲ್ಲಿ ತೋರಿಸ್ದೆ, ಓಕೆ ಈ ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ ಹೇಗಿದೆ. ಬನ್ನಿ ಒಳಗಡೆ ಇನ್ನೂ ಏನೇನಿದೆ ಅಂತ ನೋಡೋಣ ಇನ್ಸೈಡೆಲ್ಲ. ಸೊ ಮಕ್ಕಳು ಸೌಂಡೆಲ್ಲ ಕೇಳಿಸ್ತಾ ಇದೆ, ಅದಕ್ಕೋಸ್ಕರ ಯಶಿಕಾ ಓಡ್ತಾ ಇದ್ದಾಳೆ. ಏನಿದೆ ನೋಡೋಣ. ನನ್ಗೆ ಭಯ ಆಗ್ತಿದೆ ನಾಯಿಗೆ ಇದ್ರೆ.
ಏನಿಲ್ಲ ಬಿಡು ಅದರಲ್ಲಿ.
ಏನಿಲ್ಲ ಇದರಲ್ಲಿ, ಎಂಪ್ಟಿ ಹೌಸ್. ಯಾ, ನಮ್ಮ ಯಶಿಕನ್ ಮನೆ ಅಂತ ಎಷ್ಟು ಚೆನ್ನಾಗಿದೆ baby. Hi Shika, what are you doing inside?
I am sitting.
Wow, nice small house.
Yes. There's no. Get out here. No. Okay, come, Selena.
Come out. ಏ.
No, no, no.
<laughs> Hi.
Okay, bye bye. I'll see you guys. Okay, Selena.
ಇವ್ರು ಹೊರ್ಟೋಗ್ತಾ ಇದ್ರು.
No, don't Get out safe.
ಈ ಹೂವು ಎಷ್ಟು ಸ್ಮೆಲ್ ಇದೆ.
ಏನು ಸ್ಮೆಲ್ ಇದೆ?
ಚೆನ್ನಾಗಿದೆ ಸ್ಮೆಲ್. ಎಲ್ಲೂ ಅಲೋ ಮಾಡಲ್ಲ ದೊಡ್ಡವ್ರನ್ನ. ಶೀಕು ಲಲ್ಲ. ಶೀಕು, hi, bye bye, see you later. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಸೊ ನಾವು ಫ್ರೆಂಡ್ಸ್ ಎಲ್ಲ ಬಂದು ಪಾರ್ಟಿ ಮಾಡ್ಬೋದು. ಎಲ್ಲ ಪ್ಲೇಸ್ ಹೆಂಗೆ ಮಾಡಿದ್ದಾರೆ, ಕಿಚನ್ ಥರ, ಸ್ಮಾಲ್ ಕಿಚನ್. ಮತ್ತು ಇಲ್ಲಿ ನಾವು ಇಲ್ಲಿ ಕೂತ್ಕೊಂಡು, ಸೊ ಇಲ್ಲಿ ಕೂತ್ಕೊಂಡು ಈ ವ್ಯೂ ನೋಡಿಕೊಂಡು ಎಂಜಾಯ್ ಮಾಡೋದು. ಯಶಿಕ ಭಯ ಬೀಳ್ತಾ ಇದ್ದಲ್ಲ, ಅಲ್ಲಿ ತುಂಬ ಮಕ್ಕಳಿದ್ದಾರಲ್ಲ. ಇಲ್ಲಿ ಬಾ, ಇಲ್ಲಿ ಒಬ್ಳು ಬೇಬಿ ಮಾತ್ರ ಇದ್ದಲ್ಲ. ಎಷ್ಟು ಕ್ಯೂಟ್ ಆಗಿದೆ ಮಗು ಅದು. ಆ ಕಡೆ ಆ ಕಡೆ ಪ್ಲೇಸ್ ಇದೆ ನೋಡು, ಅಲ್ಲಿ ಹೋಗು. ಸ್ಲೋಲಿ ಪ್ಲೇಸ್ ಈಗ. ಹಾ, ಆತು. ಕಮ್ ಫಾಸ್ಟ್ ಶಿಕಾ. ಶಿಕಾನ್ ಫೇವ್ರೇಟ್ ಇದು. ವಾವ್ ಶಿಕಾ, ಹಾಯ್. ನೋಡಿ ಮಕ್ಕಳೆಲ್ಲ ಈ ಥರ ಹಗ್ಗ ಹಿಡ್ಕೊಂಡ ಮೇಲೆ ಹತ್ತದು. ದೊಡ್ಡವರಾದ್ರೆ ಹತ್ಬೋದು, ಸ್ಮೈಲಿಗೆ ಆಗಲ್ಲ ಇದು. ಇವ್ನು ಚಿಕ್ಕವನು ಹೆಂಗ್ ಹತ್ತಾ ಇದ್ದಾನೆ.
ನಾವು ಈ ಪ್ಲೇಸಿಗೆ ಇವತ್ತೇ ಫಸ್ಟ್ ಬರ್ತಾ ಇರೋದು. ಚೆನ್ನಾಗಿದೆ ಪ್ಲೇಸ್ ಅಂತೂ. ಸೊ ಫ್ರೆಂಡ್ ಜೊತೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್, ಫ್ಯಾಮಿಲಿ, ಅವ್ರ ಮಕ್ಕಳು ಎಲ್ಲ ಬಂದರೆ ನಾವು ಏನಾದರೂ ತಿನ್ನಲಿಕ್ಕೆ ತೊಗೊಂಡು ಬಂದು ಇಲ್ಲೇ ಕುಕ್ ಮಾಡಿಕೊಂಡು ಮ್ಯೂಸಿಕ್ ಎಲ್ಲ ಹಾಕೊಂಡು ಚೆನ್ನಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡ್ಬೋದು. ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ನನಗೆ ಐಡಿಯಾ ಇಲ್ಲ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ ಅಂತ. ಇದ್ದಿದ್ರೆ ಸಿಕ್ಕಾಗೆ ಸ್ವಲ್ಪ ಡ್ರೆಸ್ ಎಲ್ಲ ತಗೊಂಡು ಬಂದು ಇಲ್ಲಿ ಆಟ ಆಡಿಸ್ಬೋದಿತ್ತು. 5:30ಗೆಲ್ಲ ಕ್ಲೋಸ್ ಅಂತೆ. ನಮಗೆ ಟೈಮಿಂಗ್ಸ್ ಕೂಡ ಗೊತ್ತಿಲ್ಲ. ನಾವು 4 ಓ ಕ್ಲಾಕ್ ಬಂದ್ವಿ. ಜಸ್ಟ್ 1 ಅವರ್ ಅಷ್ಟೇ ನಾವು ಆಟ ಆಡಿದ್ದು. ತುಂಬ ಬೋರ್ ಆಗ್ತಾ ಇದೆ. 1 ಅವರಿಗೆ 8,000 ಕ್ವಾಚ ಕೊಟ್ಟು ಬಂದ್ವಿ, ವೇಸ್ಟ್ ಆಯಿತು. ಸೊ ಮಧ್ಯಾಹ್ನ ಆ ಥರ ಬಂದಿದ್ದರೆ, ಇಲ್ಲೆಲ್ಲ ಇವಾಗ ಸಮ್ಮರ್ ಇರೋದ್ರಿಂದ ನಮಗೆ ಔಟ್ಸೈಡ್ ಬರಲಿಕ್ಕೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ಇವರು ಸಂಜೆ ಮೇಲೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇಲ್ಲಿ ನೋಡಿದರೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಮಾಡಿಕೊಂಡು ಬರಬೇಕು. ಇಲ್ಲೆಲ್ಲ ಈ ಸರಿ ತುಂಬ ಚೈನೀಸೇ ಇದ್ದಾರೆ. ತುಂಬ ವಿಶಾಲವಾಗಿದೆ. ಮಕ್ಕಳು ಕೂಡ ಆಟ ಆಡಲಿಕ್ಕೆ, ನಾವು ಎಂಜಾಯ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಮತ್ತು ಈ ಪ್ಲೇಸಲ್ಲಿ ಮದುವೆ, ಬರ್ತ್ಡೇ ಪಾರ್ಟಿ ಎಲ್ಲ ಮಾಡ್ಬೋದು. ಅದಕ್ಕೆ ಅಂತಲೇ ಇವರು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ಮೇ ಬಿ ಮದುವೆ ಇತ್ತು ಅಂತ ಅನ್ಕೋತೀನಿ. ಮದುವೆ ಇದ್ರೇ ಈ ಥರ ಅಲಂಕಾರ ಮಾಡೋದು. ಚೆನ್ನಾಗಿದೆ ಸ್ಟೇಜ್ ಎಲ್ಲ, ನಂಗೆ ಫುಲ್ ಇಷ್ಟ ಆಯಿತು. ಫುಲ್ ವೈಟ್ ವೈಟ್ ಥರ ಚೆನ್ನಾಗಿದೆ ಎಲ್ಲ. 5:30ಗೆ ಕ್ಲೋಸ್ ಅಂತ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಮುಂಚೆನೇ ಬರಬೇಕು. ಎಷ್ಟು ಚೆನ್ನಾಗಿದೆ ಅಲ್ಲ, ಇಲ್ಲೆಲ್ಲ ಒಳ್ಳೊಳ್ಳೆ ಫೋಟೋ ಎಲ್ಲ ತೊಗೋಬೋದಿತ್ತು. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಮಾಡಿ ಗಾಯ್ಸ್.